ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ asthma, ಅಲರ್ಜಿ ಇಂತಹ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಆರೋಗ್ಯದ ಸಮಸ್ಯೆಗಳು, ಆ ಸಮಸ್ಯೆಗಳು ಬರಬಾರದು ಅಂತ ಹೇಳಿದ್ರೂ ಕೂಡ ಕಷಾಯಗಳನ್ನ ನೀವು ಮಳೆಗಾಲ ಮತ್ತು ಚಳಿಗಾಲದ ಸಂದರ್ಭದಲ್ಲಿ ಬಳಸಬೇಕಾಗ್ತದೆ. ಚಿಕ್ಕ ಮಕ್ಕಳಿಗೆ ಈ ಸಮಸ್ಯೆಗಳು ಜಾಸ್ತಿ ಕಾಡ್ತಾ ಇರ್ತವೆ. ಇಂತಹ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿರುವ ಆರೋಗ್ಯದ ಸಮಸ್ಯೆಗಳಿಗೆ ಆಯುರ್ವೇದ ಚಿಕಿತ್ಸೆ is a best treatment ಅಂತ ಹೇಳ್ಬೋದು. ತುಳಸಿ ಬೀಜಗಳು ಬರ್ತವೆ. ದೊಡ್ಡವರಾದ್ರೆ ಅರ್ಧ ಒಂದು ವಿಳೆದೆಲೆಯಲ್ಲಿ ಒಂದ್ ಎಂಟರಿಂದ ಆರರಿಂದ ಎಂಟು ತುಳಸಿ ಬೀಜಗಳನ್ನು ಸೇರಿಸಿ ಅಗದು ಸೇವನೆ ಮಾಡಿ. ಮತ್ತೊಂದೇನಂದ್ರೆ ವಾಮಿಟಿಂಗ್ ಮಾಡ್ತಕ್ಕಂಥ ಒಂದು ಥೆರಪಿನೂ ಕೂಡ ಮಾಡ್ಬೋದು. ಇದರಿಂದ ಶ್ವಾಸಕೋಶ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಬಹಳ ಮುಖ್ಯವಾಗಿ ಈ asthma, ಅಲರ್ಜಿ, bronchitis ಇಂತಹ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಆರೋಗ್ಯದ ಸಮಸ್ಯೆಗಳು, ಕಫದ ಅಲರ್ಜಿ ಇಂತಹ ಸಮಸ್ಯೆಗಳಿಗೆ ಮನೆಮದ್ದುಗಳನ್ನು ನೋಡೋಣ. ತುಂಬ ಕ್ರಾನಿಕ್ ಆಗಿತ್ತು ಅಂತ ಹೇಳಿದ್ರೆ ಈ ಸಮಸ್ಯೆಗೆ ಮನೆಮದ್ದಿನಿಂದ ಪ್ರಯೋಜನ ಇಲ್ಲ. ಪ್ರಾರಂಭಿಕ ಹಂತದಲ್ಲಿ ಇದ್ದರೆ ಈ ಮನೆಮದ್ದುಗಳನ್ನು ಮಾಡಿಕೊಂಡು ಅಂತಹ ಸಮಸ್ಯೆಗಳನ್ನ ತಾವು ಸಂಪೂರ್ಣವಾಗಿ ಗುಣಪಡಿಸ್ಕೊಳ್ಬೋದು. ಜೊತೆಗೆ ಆ ಸಮಸ್ಯೆಗಳು ಬರಬಾರದು ಅಂತ ಹೇಳಿದ್ರೂ ಕೂಡ ಕೆಲವೊಂದಿಷ್ಟು ಕಷಾಯ ಕಷಾಯಗಳನ್ನ ನೀವು ಮಳೆಗಾಲ ಮತ್ತು ಚಳಿಗಾಲದ ಸಂದರ್ಭದಲ್ಲಿ ಬಳಸಬೇಕಾಗ್ತದೆ. ತುಂಬಾ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ದಯವಿಟ್ಟು ಅದಕ್ಕೆ ಚಾನ್ಸ್ ತಗೊಳಕ್ ಹೋಗ್ಬೇಡಿ. ಚಿಕ್ಕ ಮಕ್ಕಳಿಗೆ ಈ ಸಮಸ್ಯೆಗಳು ಜಾಸ್ತಿ ಕಾಡ್ತಾ ಇರ್ತವೆ, ಹಂಗೆ ಪಕ್ಕೆ ಹೊಡ್ಕೊಳ್ತಾ ಇರ್ತದೆ, ಆಕ್ಸಿಜನ್ ಲೆವೆಲ್ ಕಡಿಮೆ ಆಗ್ತಾ ಇರ್ತದೆ, ತುಂಬಾ ಎದುಸುರು ಬರ್ತಾ ಇರ್ತದೆ, ಅದು ತುಂಬಾ ಕಷ್ಟ. ಅದಕ್ಕಾಗಿ ಆಯುರ್ವೇದದಲ್ಲಿ the best ಮೆಡಿಸಿನ್ಗಳಿದ್ದಾವೆ. Asthma, allergy, cold ಇವೆಲ್ಲ ಬ್ರಾಂಕೈಟಿಸ್ ಇಂಥ ಸಮಸ್ಯೆಗಳಿಗೆ ಒಳ್ಳೆಯ ಔಷಧಿಗಳನ್ನ ಆಯುರ್ವೇದದಲ್ಲಿ ನಾವು ಕಾಣಬಹುದು. ನಾವು ಪ್ರತಿ ತಿಂಗಳು ಇಂತಹ ಸಮಸ್ಯೆ ಇರ್ತಕ್ಕಂಥವ್ರು ಸುಮಾರು ನೂರಾರು ಪೇಷಂಟ್ಗಳನ್ನು ನೋಡ್ತಾ ಇರ್ತೇವೆ. ಅವ್ರಿಗೆ ನಾವು ಕೂಡ ಔಷಧಿಯಿಂದ ಮೊದಲನೇ ತಿಂಗಳಿಂದನೇ ಒಳ್ಳೆಯ ರಿಸಲ್ಟ್ ಅನ್ನು ನಾವು ಕಾಣ್ತೇವೆ. ಆ ಅನುಭವದ ಮೂಲಕ ಹೇಳ್ತಿದ್ದೇವೆ, ಇಂಥ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿರುವ ಆರೋಗ್ಯದ ಸಮಸ್ಯೆಗಳಿಗೆ ಆಯುರ್ವೇದ ಚಿಕಿತ್ಸೆ is a best treatment ಅಂತ ಹೇಳ್ಬೋದು. ಈಗ ಪ್ರಾರಂಭಿಕ ಹಂತದಲ್ಲಿ ಏನಾರು ಇದಾವೆ, ಸ್ವಲ್ಪ ಪ್ರಮಾಣದಲ್ಲಿದೆ ಅಂದ್ರೆ ಅದಕ್ಕೆ ಏನ್ ಮಾಡೋದಂದ್ರೆ ನೋಡಿ, ಅದಕ್ಕೆ ಏನ್ ಮಾಡೋದಂದ್ರೆ ಎಕ್ಕದ ಬೇರಿನ ಆ ಒಂದು ಚಕ್ಕೆಯನ್ನು ತೆಗೆದುಕೊಳ್ಳಿ, ಅದನ್ನ ಒಣಗಿಸಿ ಪುಡಿ ಮಾಡ್ಕೊಳ್ಳಿ. ಅದರ ಜೊತೆಗೆ ಹ್ಮ್.
ಓಂಕಾಳಿನ ಪುಡಿಯನ್ನು ಕೂಡ ಮಾಡ್ಕೊಳ್ಳಿ. ಎರಡನ್ನೂ ಸಮ ಪ್ರಮಾಣದಲ್ಲಿ ಸೇರಿಸಿ ಆ ಮಿಕ್ಸ್ ಮಾಡ್ಕೊಳ್ಳಿ. ಅದನ್ನು ಐವತ್ತು ಗ್ರಾಮ್, ಇದೊಂದು ಐವತ್ತು ಗ್ರಾಮ್ ಪುಡಿಯನ್ನು ಮಿಕ್ಸ್ ಮಾಡ್ಕೊಂಡು ಇಟ್ಕೊಳ್ಳಿ, ಅಥವಾ ಸಪ್ರೇಟ್ ಸಪ್ರೇಟಾಗಿ ಇಟ್ಕೊಳ್ಳಿ. ಅದೊಂದು ಚಿಟಿಕೆ, ಇದೊಂದು ಚಿಟಿಕೆ, ಎರಡನ್ನೂ ಒಂದೊಂದು ಚಿಟಿಕೆ ಸೇರಿಸಿ ಒಂದು ಚಮಚ ಜೇನಿನೊಂದಿಗೆ ಮಿಶ್ರಣ ಮಾಡಿ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಒಂದು ಇಪ್ಪತ್ತೊಂದು ದಿವಸ ಸೇವನೆ ಮಾಡ್ಬೇಕು ಮ್ಯಾಕ್ಸಿಮಮ್. ಇದಕ್ಕಿಂತ ಜಾಸ್ತಿ ಮಾಡಂಗಿಲ್ಲ, ಯಾಕಂದ್ರೆ ಎಕ್ಕದ ಉಪಯೋಗವನ್ನ ಜಾಸ್ತಿ ದಿವಸ ಮಾಡೋದು ಅಪಾಯ. ಇಷ್ಟು ಮಾಡಿದ್ರೆ ನಿಮ್ಮ ಶ್ವಾಸಕೋಶದಲ್ಲಿ ಕಫ ಕಟ್ಟೋದು, ಸ್ವಯಂ ಸ್ವಯಂ ಅಂತ ಶಬ್ದ ಬರೋದು, ಉಸಿರಾಟ ಸಮಸ್ಯೆ ಇವೆಲ್ಲ ಗುಣ ಆಗ್ತವೆ. ಒಂದನೇ ಮನೆ ಮದ್ದು. ಇನ್ನು ಎರಡನೇ ಮನೆ ಮದ್ದು ಏನಂತ ಹೇಳಿದ್ರೆ ತುಳಸಿ ಬೀಜಗಳು ಬರ್ತವೆ. ತುಳಸಿ ಬೀಜಗಳು ಸಣ್ಣ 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 ಆ ಬೀಜಗಳನ್ನು ಚಿಕ್ಕ ಮಕ್ಕಳಾದ್ರೆ ಒಂದರಿಂದ ಎರಡು, ದೊಡ್ಡವರಾದ್ರೆ ಆರರಿಂದ ಎಂಟು ಬೀಜಗಳನ್ನ ಕಪ್ಪು ವೀಳ್ಯದೆಲೆ ಜೊತೆಗೆ ಸೇರಿಸಿ, ಚಿಕ್ಕ ಮಕ್ಕಳಾದ್ರೆ ಒಂದು ಚಿಕ್ಕ ಒಂದಿಷ್ಟೇ ಇಷ್ಟು ಪೀಸ್ ವೀಳ್ಯದೆಲೆಗೆ ಹಾಕಿ ಒಂದು ಎರಡು ಆ ಕಾಳು ಮೆಣಸು ಹಾಕಿ ಅದನ್ನ ಅಗದು ಅಗದು ತಿನ್ಲಿಕ್ಕೆ ಕೊಡ್ಬೇಕು. ದೊಡ್ಡವರಾದ್ರೆ ಅರ್ಧ ಒಂದು ವೀಳ್ಯದೆಲೆಯಲ್ಲಿ ಒಂದು ಎಂಟರಿಂದ ಆರರಿಂದ ಎಂಟು ತುಳಸಿ ಬೀಜಗಳನ್ನು ಸೇರಿಸಿ ಅಗದು ಸೇವನೆ ಮಾಡಿ ಒಂದು ಅರ್ಧ ತಾಸಿನ ನಂತರ ಒಂದು ಸ್ವಲ್ಪ ಬಿಸಿನೀರು ಕುಡಿದ್ರೆ ಎದೆಯಲ್ಲಿ ಕಟ್ಟಿರ್ತಕ್ಕಂಥ ಕಫದ ಸಮಸ್ಯೆಯಿಂದ ಪಾರಾಗ್ಬೋದು. ಕಫ ಎಲ್ಲ ಕರಗಿ ಕರಗಿ ಹೊರಗಡೆ ಬರ್ತದೆ, ದೀರ್ಘವಾಗಿ ಉಸಿರಾಡ್ಬೋದು. ಹಾಗೆ ಇಂತಹ ಈ ಒಂದು ಸಮಸ್ಯೆಗಳಿಗೆ ಎರಡು ಪರಿಹಾರ ಹೇಳೋದು. ಇನ್ನ ಮತ್ತೊಂದೇನಂದ್ರೆ ಒಂದು ವಾಮಿಟಿಂಗ್ ಮಾಡ್ತಕ್ಕಂಥ ಒಂದು ಥೆರಪಿನೂ ಕೂಡ ಮಾಡ್ಬೋದು. ಒಂದು ಹತ್ತು ಹದಿನೈದು ತುಂಬೆ ಎಲೆಗಳು, ಒಂದು ಕರಿ ವೀಳ್ಯದೆಲೆ, ಒಂದು ನಾಲ್ಕು ದೊಡ್ಡ ಪತ್ರಿ ಎಲೆ, ಆಮೇಲೆ ಆ ಒಂದಿಷ್ಟು ಹ್ಮ್ ಏನಂತ ಹೇಳಿದ್ರೆ ಒಂದ್ ಎರಡು ಅಮೃತ ಬಳ್ಳಿ ಎಲೆ, ಒಂದು ಆರರಿಂದ ಎಂಟು ತುಳಸಿ ಎಲೆ, ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಜಜ್ಜಿ ಅದರ ರಸವನ್ನ ತೆಗೆದು, ಚೆನ್ನಾಗಿ ರಸ ತೆಗೆದು ಆ ಆ ರಸ ಎಷ್ಟು ಬರ್ತದಲ್ಲ ಸ್ವಲ್ಪ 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 ನೀರು ಹಾಕಿ ಜಜ್ಜಿ ರಸ ತೆಗಿಬೇಕು. ಒಂದು ಸರಿ ಸುಮಾರು ಅದರಿಂದ ಇದೆಲ್ಲದರಿಂದನೂ ಕೂಡ ಒಂದು ಎಂಟು ಹತ್ತು ಚಮಚ ಆ, ರಸ ಬರುತ್ತೆ. ಅಂದಾಜು ಒಂದು ಐವತ್ತು ಎಮ್ ಎಲ್ ವರೆಗೂ ರಸ ತೆಗಿಬೋದು ಇದರಿಂದ. ತೆಗೆದು ಆ ಏನ್ ಮಾಡ್ಬೇಕಂದ್ರೆ ಅದ್ರಲ್ಲಿ ಒಂದು ಎರಡು ಚಿಟಿಕೆ ಕಾಳುಮೆಣಸಿನ, ಎರಡರಿಂದ ನಾಲ್ಕು ಚಿಟಿಕೆ ಕಾಳುಮೆಣಸಿನ ಪುಡಿ ಹಾಕ್ಬೇಕು. ಆಮೇಲೆ ಒಂದ್ ಚಮಚ ಅಥವಾ ಎರಡು ಚಮಚ ಜೇನುತುಪ್ಪವನ್ನು ಹಾಕಿ ಮಿಶ್ರಣ ಮಾಡಿಟ್ಕೋಬೇಕು. ಇದನ್ನೇನ್ ಮಾಡ್ಬೇಕಂದ್ರೆ ಚಿಕ್ಕ ಮಕ್ಕಳಿದ್ರೆ ಅಂದ್ರೆ ಆ ಎರಡರಿಂದ ಆ ಐದು ವರ್ಷದ ಒಳಗಿನ ಮಕ್ಕಳಿದ್ರೆ ಅವ್ರಿಗೆ ಹೊಟ್ಟೆ ತುಂಬ ಏನಾದರೂ ಒಂದ್ ಸ್ವಲ್ಪ ನೀರು ಕುಡಿಸ್ಬೇಕು. ನೀರು ಕುಡಿಸೋದು, ಹೊಟ್ಟೆ ತುಂಬ ನೀರು ಕುಡಿಸಿ ಆಮೇಲೆ ಒಂದ್ ಎರಡು ಚಮಚ ಇದನ್ನ ಕುಡಿಸಿದ್ರೆ, ಆ ನೀರು ಹೆಂಗ್ ಕುಡಿಸ್ಬೇಕಂದ್ರೆ ಆ ಸೈಂಧವ ಲವಣವನ್ನ ಹಾಕಿ ನೀರು ಕುಡಿಸ್ಬೇಕು. ಒಂದ್ ಗ್ಲಾಸ್ ಉಗುರು ಬೆಚ್ಚ ನೀರನ್ನ ಒಂದ್ ಅರ್ಧ ಚಮಚ ಸೈಂಧವ ಲವಣವನ್ನು ಹಾಕಿ ಅದನ್ನ ಮಿಶ್ರಣ ಮಾಡಿ ಆ ನೀರನ್ನ ಕುಡಿಸೋದು, ಹೊಟ್ಟೆ ತುಂಬ ಕುಡಿಸೋದು. ಕುಡಿಸಿ ಇದರ ಒಂದು ಆ ಏನು ರಸ ತೆಗ್ದಿರ್ತೀವಲ್ಲ ಇದನ್ನ ಒಂದು ಎರಡರಿಂದ ಮೂರು ಚಮಚ ಕುಡಿಸೋದು. ಅದನ್ನ ಅಷ್ಟು ಕುಡಿಸಿದ್ರೆ ಸಾಕು, ಅದನ್ನ ಕುಡಿತಾ ಕುಡಿತಾನೆ ಮಕ್ಕಳು ವಾಮಿಟ್ ಮಾಡ್ಬಿಡ್ತವೆ. ಆ ವಾಮಿಟ್ನಲ್ಲಿ ಕಫ ಎಲ್ಲ ಹೊರಗೆ ಬೀಳ್ತದೆ.
ಇನ್ನು ಐದು ವರ್ಷದ ಮೇಲ್ಪಟ್ಟ ಮಕ್ಕಳು, ಐದರಿಂದ ಹತ್ತು ವರ್ಷದ ಒಳಗಿನ ಮಕ್ಕಳಿದ್ರೆ ಇದನ್ನ ನಾಲ್ಕರಿಂದ ಆರು ಚಮಚ ಕುಡಿಸ್ಬೋದು. ನೀರು ಮಾತ್ರ ಕುಡಿಸೋದನ್ನ ಮರಿಬಾರ್ದು. ನೀರು ಕುಡಿಸಿದ್ರೆ ವಾಮಿಟ್ ಆಗಲ್ಲ ಅದು. ಹಾಗೆ ಕುಡಿಸಿದಾಗ ಫುಲ್ ವಾಮಿಟ್ ಆಗಿ ಎಲ್ಲ ಕಫ ಆಚೆ ಬರ್ತದೆ. ಇನ್ನ ಹತ್ತು ವರ್ಷದ ಮೇಲ್ಪಟ್ಟು ಹದಿನೈದು ವರ್ಷದ ಒಳಗಿನ ಮಕ್ಕಳಿದ್ರೆ ಒಂದು ಆರರಿಂದ ಎಂಟು ಚಮಚ ರಸ ಕುಡಿಸ್ಬೋದು. ಹದಿನೈದು ವರ್ಷದ ಮೇಲ್ಪಟ್ಟವರು ಒಂದು ಐವತ್ತು ಎಮ್ ಎಲ್ ವರೆಗೂ ಇದರ ರಸವನ್ನ ಸೇವನೆ ಮಾಡಬಹುದು. ಹೊಟ್ಟೆ ತುಂಬ ನೀರು ಕೂಡ ಅದನ್ನ ಸೇವನೆ ಮಾಡೋದ್ರಿಂದ ಸೇವನೆ ಮಾಡಿದ ತಕ್ಷಣನೇ ವಾಮಿಟ್ ಆಗ್ತದೆ. ಅದೆಲ್ಲ ವೇಗದಲ್ಲಿ, ಆ ವಾಮನ ವೇಗ ಅಂತ ಹೇಳ್ತಾರಲ್ಲ, ವೇಗದಲ್ಲಿ ಕಂಪ್ಲೀಟ್ ಆಗಿ ಎದೆಯಲ್ಲಿ ಕಟ್ಟಿರೋ ಕಫ ಎಲ್ಲ ಆಚೆ ಬಂದ್ಬಿಡುತ್ತೆ. ಇದೊಂದು ಇಪ್ಪತ್ತೊಂದು ದಿವಸ ಸತತವಾಗಿ ಮಾಡಿದ್ರೆ ಎದೆಯಲ್ಲಿ ಕಟ್ಟುವ ಕಫದ ಸಮಸ್ಯೆಯಿಂದ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಪರಿಹಾರವನ್ನು ಕಂಡುಕೊಳ್ಬೋದು. ಇದಿಷ್ಟು ಪರಿಹಾರ. ಇದನ್ನ ನೀವು ಮಾಡ್ಕೊಳ್ಳಿಕ್ಕೆ ಸರಿಯಾಗಿ ಗೊತ್ತಿಲ್ಲ ಅಂದ್ರೆ ಇದನ್ನ ವೈದ್ಯರ ಸಲಹೆಗೆ ಅನುಸಾರವಾಗಿ ಮಾಡ್ಕೊಳ್ಳೋದು. ಇದಕ್ಕೆ ಆಯುರ್ವೇದದಲ್ಲಿ the best solution ಇದೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಪ್ರಾರಂಭಿಕ ಹಂತದಲ್ಲಿದ್ದರೆ ಈ ಪ್ರಯೋಗವನ್ನು ಮಾಡ್ಕೊಳ್ಳಿ. ತುಂಬಾ ವೃದ್ಧಿ ಆದ್ರೆ ಚಾನ್ಸ್ ತಗೊಳಕ್ ಹೋಗ್ಬೇಡಿ. ಯಾಕಂದ್ರೆ ಏನೇ ಒಂದು ಆರ್ಗನ್ಸ್ ಕಟ್ಟಾದ್ರೆ ಮತ್ತೆ ಜೋಡಿಸ್ಬೋದು, ಉಸಿರು ಕಟ್ಟಾದ್ರೆ ಮನುಷ್ಯನ ಒಂದು ಕೊನೆ. ಅದಕ್ಕೆ ಇದು ಉಸಿರಿಗೆ ಸಂಬಂಧಪಟ್ಟಿರೋ ರೋಗ ಆಗಿರೋದ್ರಿಂದ ಇದರಲ್ಲಿ ಜಾಸ್ತಿ ನಾವು ಚಾನ್ಸ್ ತಗೊಳ್ಳೋದು ಬೇಡ. ಮನೆ ಮದ್ದನ್ನ ಪ್ರಯೋಗ ಮಾಡಿ, ಕಡಿಮೆ ಇದ್ರೆ, ತುಂಬಾ ಜಾಸ್ತಿ ಇದ್ರೆ ಆಯುರ್ವೇದ ಔಷಧಿಗಳನ್ನು ತೆಗೆದುಕೊಂಡು ಇದನ್ನ ಸರಿಪಡಿಸ್ಕೊಳ್ಬೋದು. ನಾನು ಯಾಕೆ ಇದನ್ನು ಪದೇ ಪದೇ ಹೇಳ್ತಾ ಇದ್ದೇನೆ ಅಂದ್ರೆ, ಇದರಲ್ಲಿ ನಾವು ಅನುಭವ ಇದೆ. ನಮ್ಮಲ್ಲಿ ಒಂದು ಶ್ವಾಸ ಶುದ್ಧಿ ಚೂರ್ಣ ಅಂತ ಕೊಡ್ತೇವೆ. ಅದಂತೂ ಬಹಳ ಶ್ವಾಸಕೋಶದ ಸಮಸ್ಯೆಗಳಿಗೆ ಒಳ್ಳೆಯ ವರದಾನವಾಗಿ ಕೆಲಸ ಮಾಡುತ್ತೆ. ಕಫ ಬೇಗ ಕರಗಿಸ್ತದೆ. ಅಲ್ಲಿ ಹಲವಾರು ಔಷಧಿಗಳ ಪ್ರಯೋಗವನ್ನು ಮಾಡ್ತೇವೆ, ರಸಾಯನಗಳನ್ನ ಉಪಯೋಗ ಮಾಡ್ತೇವೆ. ಅದರಿಂದ ಶ್ವಾಸಕೋಶದ ಸ್ಟ್ರೆಂತ್ ಅನ್ನು ಹೆಚ್ಚಿಸಲಾಗುತ್ತೆ. ಶ್ವಾಸಕೋಶದಲ್ಲಿರುವ ಕಫವನ್ನು ಕರಗಿಸೋದು ಎಷ್ಟು ಮುಖ್ಯನೋ, ಶ್ವಾಸಕೋಶಕ್ಕೆ ಸ್ಟ್ರೆಂತ್ ಅನ್ನು ಹೆಚ್ಚಿಸೋದು ಕೂಡ ಅಷ್ಟೇ ಮುಖ್ಯ. ಅದಕ್ಕೆ ಅಶ್ವಗಂಧ ರಸಾಯನ ನಾವು ತಾವು ಸೇವನೆ ಮಾಡ್ಬೋದು. ಆಮೇಲೆ ಕೂಷ್ಮಾಂಡ ರಸಾಯನ ಅಂತ ಬರುತ್ತೆ, ಅದನ್ನು ಕೂಡ ಸೇವನೆ ಮಾಡ್ಬೋದು. ಇದರಿಂದ ಶ್ವಾಸಕೋಶ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಒಂದು ಹಂತದಲ್ಲಿ ಶಮನ ಮಾಡೋದು ಎಷ್ಟು ಮುಖ್ಯನೋ ಅಷ್ಟೇ ಅದನ್ನ ಶೋಧನ ಮಾಡೋದು, ಆಮೇಲೆ ರೀಸ್ಟ್ರೆಂತ್ ಮಾಡ್ತಕ್ಕಂಥದ್ದು ಕೂಡ ಅಷ್ಟೇ ಬಹಳ ಮುಖ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಆತ್ಮೀಯರೇ, ಈ ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು ಐದು ದಿವಸದ ಶಿಬಿರ ಇರ್ತದೆ. ಅಲ್ಲಿ ಯೋಗ, ಆಯುರ್ವೇದ, ಆಹಾರ ಪದ್ಧತಿ ಇವೆಲ್ಲವುಗಳನ್ನು ನಾವು ತಿಳಿಸ್ತೇವೆ. ಆರೋಗ್ಯವಾಗಿ ಬದುಕಲಿಕ್ಕೆ ಯಾರಿಗೆ ಆಸಕ್ತಿ ಇದೆ, ಔಷಧಿ ಇಲ್ಲದೆ ಅಂಥವ್ರು ಆ ಶಿಬಿರಕ್ಕೆ ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.